ಜೈ ಶ್ರೀ ಕೃಷ್ಣ. કેમ છો? મજામાં? Hi friends, welcome back to my channel. ನಾನು ಜೈ ಶ್ರೀ ಕೃಷ್ಣ. ಇಲ್ಲಿ ಗುಜರಾತಲ್ಲಿ ಜೈ ಶ್ರೀ ಕೃಷ್ಣ. કેમ છો, કેમ છો ಅಂದರೆ ಏನು ಗೊತ್ತಾ? ಹೇಗಿದ್ದೀರಾ ಅಂತ. મજામાં ಅಂದರೆ ಚೆನ್ನಾಗಿದ್ದೀರಾ ಅಂತ. મજામાં ಅಂತ ಆನ್ಸರಿಗೂ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ನಾನು ಅದಕ್ಕೆ ಸ್ವಲ್ಪ ಇವತ್ತು ಈಗ ನವರಾತ್ರಿ ಎಲ್ಲ ಜಸ್ಟ್ ಮುಗೀತಲ್ವಾ, ಜನರು ಎಲ್ಲರೂ ಯಾರು ಸಿಕ್ಕಿದ್ರು ಜೈ ಶ್ರೀ ಕೃಷ್ಣ ಅಂತಲೇ ಇಲ್ಲಿ ಹೇಳೋದು. ಪ್ರತಿಯೊಬ್ಬರು ಗುಜರಾತವ್ರು ಯಾರೇ ಸಿಕ್ಕಿದ್ರು ಜೈ ಶ್ರೀ ಕೃಷ್ಣ, ಜೈ ಶ್ರೀ ಕೃಷ್ಣ ಅಂತ ಹೇಳೋದು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ನಾನು ಸ್ವಲ್ಪ ನಿಮಗೂ ಇಲ್ಲಿ ಜೈ ಶ್ರೀ ಕೃಷ್ಣ ಅಂತ ಹೇಳೋಣ ಅಂತ ಹೇಳಿದೆ. ಅದು ನಾನು ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಗೊತ್ತಾ? ಗುಜರಾತಲ್ಲಿ 9 ದಿನ ನವರಾತ್ರಿ ಬಹಳ ಗ್ರ್ಯಾಂಡಾಗಿ ನಡೆಯುತ್ತೆ. ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದು. ಇಡೀ ನಮ್ಮ ದೇಶದಲ್ಲೇ ಗುಜರಾತ್ ಗರ್ಬ ತುಂಬ ಫೇಮಸ್ ಅಂತ ಎಲ್ರಿಗೂ ಗೊತ್ತಲ್ವ. ಈಗ ನಮ್ಮ ದೇಶದ ಎಲ್ಲ ಕಡೆನೂ ಈಗ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಏರಿಯಾದಲ್ಲೂ, ಪ್ರತಿಯೊಂದು ಸಿಟಿಯಲ್ಲಿ, ಪ್ರತಿಯೊಂದು ರಾಜ್ಯದಲ್ಲೂ ಈಗ ಗರ್ಬ ನಡೆಯುತ್ತೆ, ಗರ್ಬ ಡ್ಯಾನ್ಸು. ಆದರೆ ಸ್ಟಾರ್ಟ್ ಆಗಿದ್ದು ಗುಜರಾತಿಂದನೇ ಅಲ್ವಾ? ಸೊ ನಾನು ಸ್ವಲ್ಪ ಗುಜರಾತ್ ನವರಾತ್ರಿ 9, ಈ ಸರಿ ಅಂತೂ 10 ದಿನ ಇತ್ತು, ಅದನ್ನೆಲ್ಲ ನಾನು ಒಂಚೂರು ನಿಮಗೆ ಹೇಳೋಣ ಅಂತ ನಾನು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನನ್ನ ಅದೇ ಇದೆ. ಸೊ ಒಂದು ನಿಮಿಷ ಫ್ರೆಂಡ್ಸ್, ಫೋನ್ ಬರ್ತಾಯಿದೆ ನನಗೆ, ಫೋನ್ ಕಾಲು. ಸಾರಿ, ನಾನು ಈ ವಿಷಯನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಫೋನ್ ಎರಡು ಸರಿ ಮಿಸ್ ಕಾಲ್ ಬಂತು, ಆದರೂ ನಾನು ಅಷ್ಟು ರಿಂಗ್ ಆಯಿತು, ಆದರೂ ನಾನು ರಿಸೀವ್ ಮಾಡಿಲ್ಲ. ಈಗ ಮೂರನೇ ಸರಿ ರಿಂಗ್ ಆಗ್ತಾಯಿದೆ, ರಿಸೀವ್ ಮಾಡ್ತೀನಿ ನನ್ನ ಫ್ರೆಂಡಿಂದು. ಹಲೋ, ಯಾರು? ಮಮತನಾ? ಕಡೆಗೆ ಆರಾಮ ಮಮತಾ ನೀನು? ಹೌದು, ಎರಡು ಸರಿ ಮಿಸ್ ಕಾಲ್ ನೋಡಿದೆ ನಾನು, ಸ್ವಲ್ಪ ಬೇರೆ ವೀಡಿಯೋ ಮಾಡ್ತಾಯಿದ್ದೀನಿ ಒಂದು, ಅದಕ್ಕೆ ಮತ್ತು ಫೋನ್ ಎತ್ತಲ್ಲ ಅಜ್ಜಿಲೇ. ಕಡೆಗೆ ಮತ್ತೊಂದು ಸರಿ ಫೋನ್ ರಿಂಗ್ ಆಯ್ತು, ಮೂರನೇ ಸರಿ. ಒಂದು ಸರಿ ಫೋನ್ ಎತ್ಬಿಡೋಣ ನೋಡೋಣ, ಎಂತಾರು ಒಂದು ವಿಷಯ ಇದ್ದಿಕ್ಕೆ ಮತ್ತು ಫೋನ್ ಎತ್ತಿದ್ನೇ ಇಲ್ಲ ನಿಂಗೆ ಅನಿಸ್ತಲೆ ಪಾಪ, ಮತ್ತು ಸುಮ್ಮನೆ ಅಂತ ಮತ್ತು ಬೇರೆ ಕೆಲಸ ಮೇಲೆ ಬ್ಯುಸಿ ಇದ್ದೀಯೇನೋ. ನಾನು ಈ ಒಂದು ಸರಿ ಫೋನ್ ಎತ್ಬಿಟ್ರೆ ನೀನು ಈ ಥರ ಅರ್ಜೆಂಟ್ ಇದ್ದರೆ ಮತ್ತು ಹೇಳೋದಿದ್ದರೆ ಹೇಳಿ ಫೋನ್ ಈಗ ಎತ್ತಿದಿ. ಒಂದು ಸರಿ ಇಲ್ಲಿ ವೀಡಿಯೋ ಮಾಡ್ತಾ ಇದ್ದಿದ್ದೆ, ಆದರೂ ಎರಡು ಸರಿ ರಿಂಗ್ ಆತಲೆ, ಮತ್ತು ಇನ್ನು ಮೂರನೇ ಸರಿನೂ ರಿಂಗ್ ಆಯ್ತು, ಬೇಡ ಒಂದು ಸರಿ ಎತ್ತಿ ಎಂಥದ್ದು ವಿಷಯ ಕೇಳೋಣ ಹೇಳಿ ಮಾಡಿದೆ. ಕಡೆಗೆ ಆರಾಮಿದ್ಯಾ? ಎಲ್ಲ ಮನೇಲೆಲ್ಲ ಆರಾಮಿದ್ವು? ನವರಾತ್ರಿ ಎಲ್ಲ ಮುಗುತ್ತಾ? ನವರಾತ್ರಿ ಹೆಂಗಾತು? ಚಲೋ ಆತಾ? ಹೌದಾ? ನವರಾತ್ರಿ ಮುತ್ತೆ ರೊಟ್ಟೆಲ್ಲ ಮಾಡಿದೇವೆ. ಹೌದು, ಅಷ್ಟಮಿ ದಿನ. ದುರ್ಗೆ ಅಕ್ಕಳನ್ನೆಲ್ಲ ಕರೆದು, ದಂಪತಿ ಎಲ್ಲ ಕರೆದು ನವರಾತ್ರಿ ಆತ. ಹಾಂ, ಎಂಥ ಕಜ್ಜಾಯ ಮಾಡಿದ್ದೆ ಕಡೆಗೆ? ಓಹೋ, ಪುರಿ ಪಾಯಸ ಬೆಸ್ಟು. ಕಡೆಗೆ ಮತ್ತೆಂತ ದಿವಸಾನೂ ಕಜ್ಜಾಯ ಇದ್ದೇ ಇರ್ತದೆ ನಮ್ಮಲ್ಲಿ. ಹಾಂ, ಗುಜರಾತಲ್ಲಿ ಸಿಕ್ಕಾಪಟ್ಟೆ ಮರೈತಿ ಅಂತ. ರಾತ್ರಿ ಗರ್ಬ ಪ್ರತಿದಿನ 9 ಗಂಟೆಗೆ, ಇಲ್ಲೆಲ್ಲ ಹೆಂಗೆ ಅಂದ್ರೆ 9 ಗಂಟೆಗೆ ಆರತಿ ಎಲ್ಲ ಮುಗಿಸಿ 10, 10:30ಗೆ ಗರ್ಬ ಸ್ಟಾರ್ಟ್ ಆದರೆ ಫಸ್ಟಿನ ದಿನ 1 ಗಂಟೆವರೆಗೆ ಇರ್ತು, 12:30, 1 ಗಂಟೆವರೆಗೆ ಇರ್ತು ಫಸ್ಟ್ ಒಂದು 2 ದಿವಸ. ಆಮೇಲೆಲ್ಲ 2 ಗಂಟೆ, 3 ಗಂಟೆ ಎಲ್ಲ ಆಗ್ತೆ.
ಚಲೋ ಆಗ್ತೆ, ಒಂಥರ ಚಂದ ಹಾಡೆಲ್ಲ ಕೇಳಲೆ. ನಿದ್ರೆನೇ ಈಗ ಅದೇ ಇಷ್ಟು ದಿವಸ ಆತು ನಿದ್ರೆನೇ ಇಲ್ಲ ಮರೈತಿ. ಇವತ್ತಂತೂ ಒಂದೊಮ್ಮೆ ಬೆಳಗ್ಗೆಲ್ಲ ಏಳೋದೇ ಬೇಡ, ಆದರೆ ಹುಡುಗರ ಸ್ಕೂಲು, ಅವ್ರಿಗೆ ಡ್ಯೂಟಿಗೆಲ್ಲ ಹೋಗೋದಿದ್ದಿದ್ದಕ್ಕೆ ಬೆಳಗ್ಗೆ ಎದ್ಕೊಂಬದೆ. ನಿನ್ನೆ ಆದರೂ ಒಂದೇ ಮಜಾ ಅಂದರೆ ಒಂದು ದಶಮಿ ದಿನ ಇಲ್ಲಿ ಅಂತ ಇರ್ತು ಅಂದರೆ ಹಂಗಾಕಿಗೆ ಅದೊಂದು ಚಲೋ. ಇಲ್ಲಿ ಮಧ್ಯಾಹ್ನ ಊಟ, ರಾತ್ರಿ ಊಟ ಅವ್ರ ಕಡೆಯಿಂದ, ನಮ್ಮ ಸೊಸೈಟಿ ಕಡೆಯಿಂದನೇ ಊಟ ಇರ್ತು. ಹಾಗಾಗಿ ಹಂಗಾಕಿಗೆ ನಿನ್ನೆ ಕಿಚನಿಗೆ ರಜೆ ಕೊಡೋದು ಅಂದರೆ ಹಾಲಿಡೇ ನಂಗಳದು ಬಸ್ ಬರೀ ಬೆಳಗ್ಗೆ ತಿಂಡಿ ಮತ್ತು ಚಹಾ ಇಷ್ಟೇ ಮಾಡೋದು. ಬೆಳಗ್ಗೆ ತಿಂಡಿ ಅಲ್ಲಿ ಗುಜರಾತಲ್ಲಿ ಇನ್ನೊಂದು ಮಜಾ ಅಂದರೆ ಸುಮಾರು 12 ಗಂಟೆಗೆಲ್ಲ ಊಟಕ್ಕೆ ರೆಡಿ ಆಗಿಬಿಡ್ತು. 11:30 12 ಗಂಟೆಗೆ ಊಟಕ್ಕೆ ಇಟ್ಬಿಡ್ತಾ. ಹಾಗಾಗಿ ಹಂಗೆ ಬೆಳಗ್ಗೆ ತಿಂಡಿ ಮಾಡೋದು ಬೇಡ ಅಂದ ಎಲ್ಲರಿಗೂ. ಸ್ವಲ್ಪ ಬಿಸ್ಕಿಟು ಚಹಾ ಎಲ್ಲ ತಿನ್ಕೊಂಡು ಎದ್ದಿದ್ದು ಸ್ವಲ್ಪ ಲೇಟು ನಿನ್ನೆ ಅಂತಕೆಂದರೆ ಸಿಕ್ಕಾಪಟ್ಟೆ. ಮೊನ್ನೆ ರಾತ್ರಿ ನಾನು 5:15ಗೆ ಮನೆಗೆ ಬಂಜಿ ಹಂಗೆ. ಅಲ್ಲಿವರೆಗೆ ಗರ್ಭ ನಡೀತಾ ಇತ್ತು 5:30ವರೆಗೆ. 5:30ಗೆ ಬಂದ್ ಮಾಡಿದ್ದೆ ಬೆಳಗ್ಗೆ, ಬೆಳಗ್ಗೆ 5:30ಗೆ. ಅಲ್ಲಿ ಲಾಸ್ಟ್ ದಿನ ಹೇಳಿದ್ದು ಫುಲ್ ಗರ್ಭ ಇದು. ನಾನು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡ್ದು, ಒಂದು ಸ್ವಲ್ಪ ನೋಡ್ತಾ ಕುತ್ಕೊಂಡು ನಿದ್ರೆ ಬರ್ತಾಯಿತ್ತು ಮಧ್ಯದಲ್ಲಿ. ಆದರೂ 5:15ಗೆ ಮನೆಗೆ ಬಂಜು, ನಿದ್ದೆ ಸಾಕಾಜಿಲ್ಲ. ನಿನ್ನೆ ಸ್ವಲ್ಪ ಆರಾಮಾಗಿ 8 ಗಂಟೆಗೆ ಎದ್ಕೊಂಡು, ಎದ್ದು ಸ್ವಲ್ಪ ಒಂಚೂರು ಚಹಾ ಎಲ್ಲ ಕುಡಿದ್ಮೇಲೆ ಸ್ವಲ್ಪ ಲೈಟಾಗಿ ಹಿಂಗೆ ಇದ್ದಿದ್ದು ತಿಂಡಿ ತಿಂದ್ಯ. ಕಡೆಗೆ ಬೇಗ ಬೇಗ ಹೆಣ್ಣುಡ್ರೆ ಇರ್ತವಲ್ಲ ದುರ್ಗೆಲ್ಲ ನಿನ್ನೆ ಒಂಚೂರು ವಿಸರ್ಜನೆ ಮಾಡೋಕತ್ತಲ್ಲಿ ಹಬ್ಬದ್ದು. ಅದೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ 12 ಗಂಟೆ ಕಡೆ ಅಲ್ಲಿ ಊಟಕ್ಕೆ ಹೋದೆ. ಅಲ್ಲಿ ಊಟನೂ ಇದ್ದಿತ್ತು, ಚಲೋ ಊಟ ಇದ್ದಿತ್ತೆ. ಕಡೆಗೆ ರಾತ್ರಿನೂ ಅಷ್ಟೇ ಅಲ್ಲೇ ಊಟ ಇರ್ತು. ಸಂಜೆ ಸುಮಾರು 7:30 8 ಗಂಟೆಗೆ ಸ್ಟಾರ್ಟ್ ಆಗ್ಬಿಡ್ತು. 7:30ಗೆ ಊಟ ಸ್ಟಾರ್ಟ್ ಆಗ್ಬಿಡ್ತು. ರಾತ್ರಿ 7:30ಗೆ, ಮಧ್ಯಾಹ್ನ 12 ಗಂಟೆ, 11, 12 ಗಂಟೆಯಿಂದನೇ ಸ್ಟಾರ್ಟು. ಆಮೇಲೆ ಸುಮಾರು 2 ಗಂಟೆವರೆಗೆ ಇರ್ತು. ಹೆಚ್ಚು ಅಂದರೆ 2 ಗಂಟೆ ಅಷ್ಟರೊಳಗೆ ಮುಗಿದು ಹೋಗ್ತು. 1:30ಗೆ ಮುಗಿಸ್ತಾ ಕಡೆ ಕಡೆಗೆಲ್ಲ ಜಾಸ್ತಿ ಜನ ಬರ್ತವಲ್ಲ 1:30 ನಂತರ ಅಲ್ಲವ. ಕಡೆಗೆ ಇಲ್ಲೂ ಹಾಗೆ ಸಂಜೆ 7:30ಗೆ ಸ್ಟಾರ್ಟ್ ಆದರೆ, 7:15 7:30 ಸ್ಟಾರ್ಟ್ ಆದರೆ ರಾತ್ರಿ 9 ಗಂಟೆ ಒಳಗೆ ಅಂಥದ್ದು ಊಟ ಎಲ್ಲ ಇರ್ತಿಲ್ಲ. 8:45ಗೆ ಕ್ಲೋಸು. ಕಡೆಗೆ ಅವರದ್ದು ಗರ್ಭ ಏನು ಸ್ಥಾಪನೆ ಮಾಡಿರ್ತವಲ್ಲ, ದೇವರ ಸ್ಥಾಪನೆ ಮಾಡಿರ್ತವಲ್ಲ, ಅದನ್ನು ವಿಸರ್ಜನೆ ಮಾಡೋಕ್ಕತ್ತು. ಪೂಜೆ ಮಾಡಿ ಆರತಿ ಮಾಡಿ ವಿಸರ್ಜನೆ ಮಾಡ್ತಾ ಆಮೇಲೆ ಗರ್ಭ ಡ್ಯಾನ್ಸ್ ಮಾಡ್ತಾ ಸ್ವಲ್ಪ. ನಿಂಗೆ ಇಲ್ಲಿ ಸ್ವಲ್ಪ ನಿಂಗೆ ಅನ್ ಗಲಾಟೆ ಇಲ್ಲಿ ಕೇಳಿಸ್ತಾ ಇದ್ದೇನಲ್ಲ ನಿಮಗೆ, ಇಲ್ಲ ಅಚ್ಚೆ ಮನೆಯವೆಲ್ಲ ಮಾತಾಡ್ತಾ ಇದ್ದೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇದ್ದೆ ಹಂಗೆ, ಸ್ವಲ್ಪ ಕೇಳಿಸ್ತಾ ಇದ್ದೆ ಅಂತನ. ಅದೇ ಸುಮಾರು ಸಂಜೆ 8:45ಗೆ ಮನೆಗೆ ಬಂದೆ ಊಟ ಮಾಡ್ಕೊಂಡು. ಮತ್ತು ಆರತಿಗೆ ಗರ್ಭ ಇದಕ್ಕೆಲ್ಲ ವಿಸರ್ಜನೆಗೆಲ್ಲ ಆಮೇಲೆ ಹೋದ್ನಿಲ್ಲ ಗರ್ಭ ಡ್ಯಾನ್ಸಿಗೆಲ್ಲವ. ನಮ್ಮನೆ ನಿದ್ರೇನು ಬರ್ತಾಯಿತ್ತು. ಚಲೋ ಆಗ್ತೆ ಇದು ಗುಜರಾತಲ್ಲಿ ಗರ್ಭ ಇದೆಲ್ಲ ಭಾರಿ ಚಂದ ಗ್ರ್ಯಾಂಡ್. ಎಲ್ಲಿ ಹೋದರೂ ಪ್ರತಿಯೊಂದು ಏರಿಯಾದಲ್ಲಿ ಅಂದರೆ ಪ್ರತಿಯೊಂದು ಸೊಸೈಟಿಲೂ ಪ್ರತಿಯೊಂದು ಅಪಾರ್ಟ್ಮೆಂಟಲ್ಲಿ ಎಲ್ಲ ಬದಿಗೂ ಹಾಗೆ ರಾತ್ರಿ ಫುಲ್ಲು ಚಂದ, ಎಲ್ಲಿ ನೋಡ್ರು ಜೋರಾಗಿ ಹಾಡು, ಗರ್ಬ ಡ್ಯಾನ್ಸು ಭಾರಿ. ಯಾರೂ ಮನೇಲಿ ಇರ್ತಿಲ್ಲ, ಎಲ್ಲರೂ ಗರ್ಬ ಮಾಡಲು ಹೋಗ್ತಾ. 9 ದಿವಸ ಎಷ್ಟು ಎನರ್ಜಿ ಇತ್ತು ಗೊತ್ತಾಗ್ತಿಲ್ಲ ಮಾರೈತಿ. ಏನು ಚಂದ ಒಂಥರ ಡ್ಯಾನ್ಸ್ ನೋಡಲೇ ಒಂಥರ ಚಂದ. ಎಲ್ಲ ಲೈಟಿಂಗಲ್ಲಿ ಚಂದ ಚಂದ ಡ್ರೆಸ್ ಹಾಕ್ಕೊಂಡು ಚನಿಯಾ ಚೋಲಿ ಹಾಕ್ಕೊಂಡು ಬರ್ತಾರೆ. ನಾನು ಚನಿಯಾ ಚೋಲಿ ತಗೊಂಡಿದ್ನೆ. ಈಗ ಒಂದು ಮೂರ್ನಾಲ್ಕು ಇದ್ದು, ಒಂದು ಇಲ್ಲಿ ಬಂದಮೇಲೆ ಒಂದು ಸರಿನೂ ಹಾಕಿದ್ನಿಲ್ಲ. ಇಲ್ಲಿ ಬಂದಮೇಲೆ ಎರಡು ಮೂರು ಹೊಸದು ತಗೊಂಡು, ಮೊದಲು ಬೇರೆ ಬದಿಗಿದ್ದಲ್ಲ ಅಲ್ಲೂ ಹಂಗೆ ಡ್ಯಾನ್ಸ್ ಮಾಡ್ತಿದ್ದೆ, ಗರ್ಬ ಡ್ಯಾನ್ಸು ಅಲ್ಲೂ ಇದ್ದಿತ್ತು. ಅಲ್ಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಿದ್ದ, ಕಲಸಲೇ ಬರ್ತಿದ್ದ. ಆದರೆ ಇಲ್ಲಿ ಕಲಸಲೆಲ್ಲ ಬರ್ತುಲೆ, ನಾವು ಅವ್ರ ಸ್ಟೆಪ್ಸ್ ನೋಡ್ಕೊಂಡು ಕಲಿಯವ. ನಾನು ಸ್ವಲ್ಪ ಬರ್ತು ಮಾಡ್ತಿ. ನಿಂಗೆ ನಾನು ವೀಡಿಯೋ ಎಲ್ಲ ಕಳಿಸ್ತಿ ಅಕ್ಕ, ನಿನಗೆ ವಾಟ್ಸಪ್ಪಲ್ಲಿ ಕಳಿಸ್ತಿ, ನೀ ನೋಡು ಹೆಂಗೆ ಜೋಳು ಹೇಳು. ಜಾಸ್ತಿ ವೀಡಿಯೋ ಯಾರು ಮಾಡಿದ್ವಿಲ್ಲ, ನಾನು ಡ್ಯಾನ್ಸ್ ಮಾಡಿದೆ ಮತ್ತು ಪ್ರತಿದಿನ ಎಲ್ಲ ಮಾಡಿದ್ನಿಲ್ಲ. ನಾನು ಸ್ವಲ್ಪ ಲೇಟಾಗಿ ಹೋಗ್ತಿದ್ದೆ 12 ಗಂಟೆಗೆ. ಬಿಗ್ ಬಾಸ್ ಬತ್ತಲ್ಲ, ಹಿಂದಿ ಬಿಗ್ ಬಾಸ್, ಅದ್ರ ನೋಡ್ಕೊಂಡು 12 ಗಂಟೆ ಮೇಲೆ ಹೋಗ್ತಿದ್ದೆ. 2 ಗಂಟೆವರೆಗೆ, 1:30 2 ಗಂಟೆವರೆಗೆ ಒಂದೊಂದು ದಿನ ಕೂತ್ಕೋತಿದ್ದೆ. ಅಲ್ಲಿ 4-5 ದಿವಸ ಹೋಜಾನ ಫಸ್ಟೆಲ್ಲ ಹೋಗ್ತಿದ್ನಿಲ್ಲ. ಕಡೆಗೆ ಈ ಗಲಾಟೆ ಆದರೂ ಊರದ್ದು ಕೇಳ್ತಿತ್ತು ಹಾಡು, ಸ್ವಲ್ಪ ಅಲ್ಲೇ ನೋಡ್ತಿದ್ದೆ ಒಂಚೂರು ಹೊರಗೆ ನಿಂತ್ಕೊಂಡು. ಕಡೆಗೆ ಎಂತ ಮಾಡ್ತಿದ್ದೆ ಅಂದರೆ ಮನೆಗೆ ಅದೇ ಅವಾಗ ಹೋದಾಗ ಒಂದೊಂದು ದಿನ ಡ್ಯಾನ್ಸ್ ಮಾಡ್ತಿದ್ದೆ. ಯಾರಾದರೂ ಪರಿಚಯ ಬಾ ಬಾ ಕರ್ಕೊಂಡು ಹೋಗ್ತಾರೆ, ನಮಗೆ ಬರಲಿ ಬಿಡಲಿ ನಡೀತು ಅಲ್ಲಿ. ಹಾಗೆಲ್ಲ ಬತ್ತಿಲ್ಲ ಹೇಳಲ್ಲ ಯಾರು ಎಂಥದ್ದು ಮಾಡ್ತಿಲ್ಲ, ಹೋಗಿ ಡ್ಯಾನ್ಸ್ ಮಾಡ್ಲಕ್ಕು. ನಾನು ಒಂದು ಸ್ವಲ್ಪ ಸುಮಾರು ಹೊತ್ತು ಮಾಡಿದ್ದೆ. ಮೊನ್ನೆ ನವಮಿ ದಿನ ಮಾತ್ರ ಫುಲ್ ಡ್ಯಾನ್ಸ್ ಮಾಡಿದ್ದೆ, ಚಂದ ಖುಷಿ ಆಗ್ತೆ. ಡ್ಯಾನ್ಸ್ ಮಾಡ್ತಾಯಿದ್ರು ಅಲ್ಲೇ ಇದ್ದರೆ ನಮ್ಗೆ ನಿದ್ರೆನೂ ಗೊತ್ತಿಲ್ಲ, ಮನೆಗೆ ಬರೋವಳು ಕಾಣಿಸ್ತದೆ. ಹೋಪಲೇ ಬೇಜಾರು, ಇವು ಯಾರು ಹೋಗ್ತಾರೋ ಒಂದೊಂದು ದಿನ ಅನ್ಸಿರುವ ಚಂದ ಡ್ರೆಸ್ ಹಾಕ್ಕೊಂಡು ಹೋಗೋದು. ಚನಿಯಾ ಚೋಲಿ ಹಾಕ್ಕೊಂಡು ಬಾ ಹೇಳಿದ್ದ, ನಾನು ಹಾಕ್ಕೊಂಡೇ ಇಲ್ಲ. ಪ್ರತಿ ವರ್ಷವೂ ಹೇಳ್ಕೆತ್ತಿ ಚನಿಯಾ ಚೋಲಿ ಹಾಕ್ಕೊಂಡು ಹೋಗೋವಳೆ, ಹಾಕ್ಕೊಂಡೇ ಹೋಗ್ತನಲ್ಲ. ಸಿಕ್ಕಾಪಟ್ಟೆ ಒಂಥರ ಹೆವಿ ವರ್ಕು ಮತ್ತು ವಜ್ಜೆ ಉದ್ದ ಲಾಂಗ್ ಇದ್ದು ಸಿಕ್ಕಾಪಟ್ಟೆ ಹೇಳಿ ಅದು ಹಾಕ್ಕೊಂಡು ಹೋಗುತ್ತೆ, ಹಾಗೆ ಇದ್ದು. ಮತ್ತು ಎಲ್ಲರೂ ಹೋಗ್ತಿ ಹಂಗೆ ಹೋಗಿ ಚಂದ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಆತು. ಇನ್ನು ನೋಡು, ಮೊನ್ನೆ ಈಗ ಮುಗಿದಿತ್ತು ನವರಾತ್ರಿ. ಈಗ ಸ್ಟಾರ್ಟ್ ಆಗಿ ಎಷ್ಟು ದಿನನೂ ಆಗಿತ್ತಿಲ್ಲ ಕಾಣಿಸ್ತು, ಬೇಗ ಸ್ಟಾರ್ಟ್ ಆಗಿದ್ದು ಮುಗ್ದೇ ಹೋಯ್ತು. ನಿನ್ನೆ ಮುಗಿತಲ್ಲ ದಶಮಿ, ಇನ್ನೇನು ದೀಪಾವಳಿ ತಯಾರಿ ಮಾಡೋದು. ದೀಪಾವಳಿ ಬಂದು ಹೋಗ್ತು, ಹಾಗೆ ಹಿಂಗೆ ಹೇಳ್ತಾ ಆಗೋತು. ಈಗ ಇನ್ನೊಂದು 15, 17, 18 ದಿವಸ ಇದ್ದಲ್ಲ ದೀಪಾವಳಿ, 20 ದಿವಸದ ಲೆಕ್ಕ. ದೀಪಾವಳಿನೂ ಬಂದ್ಬಿಡ್ತು, ದೊಡ್ಡ ಹಬ್ಬ ಅಲ್ಲೇ ಮರಿತಿ. ಎಷ್ಟು ಬೇಗ ದಿನ ಕಳೀತೋಳೆ ಗೊತ್ತಾಗ್ತಿಲ್ಲ. ಹಾಂ, ಕಡೆಗೆ ಮತ್ತೆಂತ ಆರಾಮಿದ್ವಲ್ಲ, ಮಳೆಗಿಳೆ ಇದ್ದ? ಅದೇ ವೀಡಿಯೋ, ಹಾಂ, ವೀಡಿಯೋನಾ ಇರ್ತದಾಗ ನಾಳೆ ಮಾಡ್ತೀಯ, ಹಂಗೇನು ಇವತ್ತು ತೊಂದರೆ ಇಲ್ಲ. ವೀಡಿಯೋ ಇವತ್ತು ಮಾಡಿದ್ನಿಲ್ಲ ಅಂದರೆ ನಾಳೆ ಮಾಡ್ತೀಯ, ಅದೇನು ಇದಿಲ್ಲ, ತೊಂದರೆ ಇಲ್ಲ ಹಾಗೆಲ್ಲ. ನೀನು ಅಪರೂಪಕ್ಕೆ ನಾವು ಫ್ರೆಂಡ್ಸು, ನಮ್ಮ ಸಂಬಂಧಿಕರು ಬೇಕಾಗ್ತದೆ. ನಾವು ಬರೀ ನಮ್ಮದೇ ಪರ್ಸ್ನಲ್ ಇದೇ ಒಂದಲ್ಲ, ನಮ್ಮ ಫ್ರೆಂಡ್ಸು ಸಹ ಸಂಬಂಧಿಕರು ಇವೆಲ್ಲ ನಾವು ಫೋನ್ ಗೀನ್ ಮಾಡಿದಾಗರು ಅಟ್ಲೀಸ್ಟು ಫೋನ್ ರಿಸೀವ್ ಮಾಡೋದೇ ಇಪ್ಪಲು ಬರ್ತಿಲ್ಲ. ಮತ್ತು ಕಡೆಗೆಲ್ಲ ಆರಾಮಿದ್ವಾ? ಅಡ್ಡಿಲ್ಲ. ಕೇಳಿದ್ದೆ ಹೇಳು ಎಲ್ಲರನ್ನೂ. ಹಾಂ, ಖುಷಿ ಆಯ್ತಾ ನೀ ಫೋನ್ ಮಾಡಿದ್ದು. ಹಿಂಗೆ ಯಾವಾಗಾದರೂ ಮಾಡ್ತಾ ಇರು. ಇಲ್ಲ ಮಾಡ್ತೀಯಕ್ಕ ಇನ್ನೊಂದು ದಿನ. ಅಡ್ಡಿಲ್ಲ, ಅಡ್ಡಿಲ್ಲ. ಹಾಂ, ಅಡ್ಡಿಲ್ಲ. Bye bye. Thank you. Bye bye.
ಸಾರಿ ಫ್ರೆಂಡ್ಸ್, ಒಂದು ಕಾಲ್ ಬಂದಿತ್ತು, ತುಂಬ ಹೊತ್ತು ಮಾತಾಡಿಬಿಟ್ಟೆ, 15-20 ನಿಮಿಷ. ಒಂದು ಸರಿ ಕಾಲ್ ಬಂದು ಒಂದು 20 ನಿಮಿಷದ ಮೇಲಾಗ್ಬಿಡುತ್ತೆ ಮಾತಾಡೋದು. ಬಹಳ ದಿವಸ ನಂತರ ನನ್ನ ಫ್ರೆಂಡ್ ಫೋನ್ ಮಾಡಿ ಹೆಂಗಾಯಿತು ಗುಜರಾತಿದ ಗರ್ಬ ಅದೆಲ್ಲ ಕೇಳ್ತಾಯಿದ್ಲು. ನಿಮ್ಗೆ ಇವತ್ತು ನಾನು ಸಾರಿ, ಇವತ್ತು ವೀಡಿಯೋ ಮಾಡೋಕ್ಕಾಗಲ್ಲ. ನಾನೇನೋ ಗರ್ಬದ್ದು ಗುಜರಾತಲ್ಲಿ ನವರಾತ್ರಿದು ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೆ, ಗುಜರಾತಲ್ಲಿ ನವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಲ್ವಾ. ನಾಳೆ ಹೇಳ್ತೀನಿ. ನಾಳೆ ಹೇಳಿ ನಾನು ಸ್ವಲ್ಪ ಹೇಗೆ ಡ್ಯಾನ್ಸ್ ಮಾಡಿದೆ ಅಂತ ಒಂಚೂರು ಹಾಕ್ತೀನಿ ನಿಮಗೆ. ಜಾಸ್ತಿ ಏನು ನಾನು ಮಾಡಿಲ್ಲ, ಬಟ್ ಸ್ವಲ್ಪನೇ ಅದನ್ನು ಕ್ಲಿಪ್ ಹಾಕ್ತೀನಿ. ಅದು ಅಲ್ಲದೆ ಮತ್ತು ನವರಾತ್ರಿ ವಿಶೇಷ ಏನು ಗುಜರಾತಿಂದು ಅಂತ ಒಂದು ವೀಡಿಯೋ ಮಾಡ್ತೀನಿ, ನಾಳೆ ಮಾಡ್ತೀನಿ. ಇವತ್ತಲ್ಲಿಗೆ ಕ್ಯಾನ್ಸಲ್ ಮಾಡ್ತೀನಿ. ಬಹಳ ಮತ್ತು ಈಗ ಹೇಳ್ತಾ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ಫೋನ್ ಬಂದು ನಂದೆಲ್ಲ ಇದಾಯಿತು, ಟೈಮ್ ಆಗೋಯ್ತು. ಸಾರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ನನ್ನ ಫ್ರೆಂಡಿನ ಜೊತೆ ನಾನು ಮಾತಾಡಿದ್ದು ರೆಕಾರ್ಡ್ ಆಗಿದೆ ಅನಿಸುತ್ತೆ. ಮತ್ತು ಈ ವಿಡಿಯೋ ಹೀಗೆ ಒಂದೇ ನಾನು ಮಾಡಿದ್ದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಹೈಪ್ ಆಪ್ಷನ್ ಬಂದರೆ ಹೈಪ್ ಕೊಡೋದನ್ನು ಮರಿಬೇಡಿ, ಒಳ್ಳೆ ಕಾಮೆಂಟನ್ನು ಮಾಡಿ. ಮತ್ತು ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ನವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳ್ಬೋದು. Okay, bye bye, thank you.